ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮೆಹಂದಿ ಕೋನ್ನ ಹೇಗೆ ಹಿಡ್ಕೋಬೇಕು ಪರ್ಫೆಕ್ಟಾಗಿ ಮೆಹಂದಿ ಹಾಕೋದಕ್ಕೆ ಅನ್ನೋದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮೆಹಂದಿ ಕೋನ್ ಬಗ್ಗೆ ಮತ್ತು ಮೆಹಂದಿ ಕೋನ್ನ ಹೇಗೆ ಹಿಡ್ಕೋಬೇಕು ಅನ್ನೋದೆಲ್ಲ ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಮೆಹಂದಿ ಕೋನ್ನ ನೋಡಿ ತೊಗೊಂಡಿದ್ದೀನಿ. ನೀವು ಯಾವುದೇ ಕಂಪ್ನಿದು ಮೆಹಂದಿ ಕೋನಾದರೂ ತೊಗೋಬೋದು. ನೋಡಿ, ಹೀಗೆ ಒಂದು ಪಿನ್ ಥರ ಇರುತ್ತೆ, ಗುಂಡು ಪಿನ್, ಗುಂಡು ಸೂಜಿ ಇರುತ್ತಲ್ಲ ಆ ರೀತಿ. ಇದನ್ನು ಹೀಗೆ ನಿಧಾನಕ್ಕೆ ತೆಕ್ಕೋಬೇಕಾಗತ್ತೆ ಫ್ರೆಂಡ್ಸ್. ಮತ್ತು ಇದನ್ನು ಈ ಪಿನ್ನ ಹಾಗೆ ಸೇಫಾಗಿ ಇಟ್ಕೋಬೇಕು. ಯಾಕೆಂದರೆ ನೆಕ್ಸ್ಟ್ ಇದು ಮೆಹಂದಿ ಡಿಸೈನ್ ಆಯಿತು ಮತ್ತು ಸ್ವಲ್ಪ ಮೆಹಂದಿ ಉಳಿದಿದೆ ಅಂದರೆ ಇದಕ್ಕೆ ಮತ್ತೆ ಹೀಗೆ ನೋಡಿ ಪಿನ್ನನ್ನು ಹೀಗೆ ಇನ್ಸರ್ಟ್ ಮಾಡಬೇಕು. ಹೀಗೆ ಹೀಗೆ ಹಾಕಿ ಹೀಗೆ ಇಟ್ಕೋಬೋದು. ನೋಡಿ, ಹೀಗೆ ತೆಗಿತಾ ಇದ್ದೀನಿ ನಾನು ಇವಾಗ. ನೋಡಿ, ಮೆಹಂದಿ ಕೋನ್ನ ನಾನು ಹೀಗೆ ಹಿಡ್ಕೊಂಡು ನೋಡಿ ಹೀಗೆ ನಿಧಾನಕ್ಕೆ ಪ್ರೆಸ್ ಮಾಡಬೇಕು. ನೋಡಿ, ಹೀಗೆ ಪ್ರೆಸ್ ಮಾಡಿದಾಗ ಹೀಗೆ ನಿಧಾನಕ್ಕೆ ಹೀಗೆ ಪ್ರೆಸ್ ಮಾಡಬೇಕು. ಆವಾಗ ನಮಗೆ ಡಿಸೈನ್ ಹಾಕೋದಕ್ಕೆ ಈಸಿ ಆಗುತ್ತೆ. ಹೀಗೆ ಹೀಗೆ ನೋಡಿ, ನಾನು ಹೀಗೆ ಹಿಡ್ಕೋತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ಖಾಲಿ ಆಗ್ತಾ ಬಂದಾಗೆ ನಿಧಾನಕ್ಕೆ ಇಷ್ಟನ್ನು ಹೀಗೆ ಕೆಳಗಡೆ ಪ್ರೆಸ್ ಮಾಡಿಕೊಂಡು ಇಲ್ಲಿ ಇಲ್ಲಿ ಹಿಡ್ಕೊಂಡು ನೀಟಾಗಿ ಪ್ರೆಸ್ ಮಾಡಿಕೊಂಡು ನೋಡಿ ಹೀಗೆ ಹಾಕ್ತಾ ಹೋಗಬೇಕು. ನೋಡಿ, ನಿಮಗೆ ಹೇಗೆ ಕಂಫರ್ಟೇಬಲ್ ಆಗುತ್ತೆ ಅಂತ ಫಸ್ಟ್ ನೋಡ್ಕೊಳ್ಳಿ. ಅಂದರೆ ಕೆಲವರು ಹೀಗೆ ಹಿಡ್ಕೊಂಡು ಹಾಕ್ತಾರೆ ನೋಡಿ, ಹೀಗೆ ಹಿಡ್ಕೊಂಡು ನನಗೆ ಆ ರೀತಿ ಪ್ರಾಕ್ಟೀಸ್ ಇಲ್ಲ, ಹಾಗಾಗಿ ಅಷ್ಟೊಂದು ಚೆನ್ನಾಗಿ ಬರ್ತಿಲ್ಲ. ಹೀಗೆ ಹಾಕಿದರೆ ಎಷ್ಟು ನೀಟಾಗಿ ಬರ್ತಾಯಿದೆ ನೋಡಿ. ನೋಡಿ ಹೀಗೆ ಫಸ್ಟು ನಾನು ಮೊದಲನೇ ಹೇಳಿದ್ನಲ್ವ ನಿಮಗೆ ಯಾವ ರೀತಿ ಕಂಫರ್ಟೇಬಲ್ ಅಂತ ನೋಡ್ಕೊಳ್ಳಿ. ನೆಕ್ಸ್ಟ್ ಮತ್ತೊಂದು ಅಂದರೆ ನೋಡಿ, ಮೆಹಂದಿ ಹಾಕ್ತಾ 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 ಇಲ್ಲಿ ಈ ಮೆಹಂದಿ ಏನಿರುತ್ತೆ ಇಲ್ಲಿ ಬಂದು ಸ್ಟಾಕ್ ಆಗಿ ಗಟ್ಟಿಯಾಗ್ಬಿಡುತ್ತೆ. ಆ ಕಾರಣಕ್ಕಾಗಿ ನಾವು ಒಂದು ವೇಸ್ಟ್ ಬಟ್ಟೆನ ಇಟ್ಕೋಬೇಕಾಗತ್ತೆ. ವೇಸ್ಟ್ ಬಟ್ಟೆಯಿಂದ ನೋಡಿ ಹೀಗೆ ಒರೆಸ್ಕೊಂಡು ಒರೆಸ್ಕೊಂಡು ನಾವು ಮೆಹಂದಿನ ಹಾಕ್ತಾ ಹೋಗಬೇಕಾಗತ್ತೆ ಫ್ರೆಂಡ್ಸ್. ಆವಾಗ ನಮಗೆ ಪರ್ಫೆಕ್ಟಾಗಿ ಡಿಸೈನ್ ಬರುತ್ತೆ. ಇಲ್ಲ ಅಂದರೆ ದಪ್ಪ ದಪ್ಪ ಆಗಿ ಬಂದುಬಿಟ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಫ್ರೆಂಡ್ಸ್. ನೋಡಿ, ನಾನು ಇವಾಗ ನೆಕ್ಸ್ಟು ಒಂದೊಂದೇ ಬೇಸಿಕ್ಕಿಂದ ಡಿಸೈನ್ಸ್ನ ತೋರಿಸ್ತೀನಿ. ಅಂದರೆ ಬೇಸಿಕ್ಕಿಂದ ಹೇಗೆ ಮೆಹಂದಿನ ಹಾಕ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಬೇಕು, ಹೇಗೆ ಪ್ರಾಕ್ಟೀಸ್ ಮಾಡಬೇಕು, ಮತ್ತು ಒಂದೊಂದೇ ಪುಟ್ಟ ಪುಟ್ಟ ಡಿಸೈನ್ಗಳನ್ನೆಲ್ಲ ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇದರಿಂದ ನಿಮಗೆ ಮೆಹಂದಿನ ಬೇಸಿಕ್ಕಿಂದ ಕಲಿಯೋದಕ್ಕೆ ಸಹಾಯ ಆಗತ್ತೆ. ಅಕಸ್ಮಾತ್ ನೀವು ಬೇರೆ ಯಾರಿಗೂ ಮೆಹಂದಿ ಬೇರೆಯವರಿಗೆ ಹಾಕ್ಕೊಳ್ಳೋದಕ್ಕೆ ಆಗದೇ ಇದ್ದರೂ ಕೂಡ ನಮಗೆ ನಾವೇ ಹಾಕ್ಕೋಬೋದು, ಮತ್ತು ನಮ್ಮ ಮನೆಯಲ್ಲಿರೋ ಮಕ್ಕಳಿಗೆ ಮತ್ತು ಎಲ್ಲ ಹಾಕ್ಕೊಡ್ಬೋದು. ಹೊರಗಡೆ ಅವರಿಗೆ ಹಾಕೋಕೆ ಆಗದಿದ್ದರೂ ಮನೆ ಮಟ್ಟಿಗೆ ನಾವು ನಮಗೆ ಅಥವಾ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬೇಸಿಕ್ನ ಅಂದರೆ ಮೆಹಂದಿ ಕೋನ್ನ ಹೇಗೆ ಹಿಡ್ಕೋಬೇಕು ಮತ್ತು ಹೇಗೆ ಹಿಡ್ಕೊಂಡ್ರೆ ಪರ್ಫೆಕ್ಟ್ ಡಿಸೈನ್ ಬರುತ್ತೆ ಅನ್ನೋದನ್ನು ನೀವು ನೋಡ್ಕೊಳ್ಳಿ. ನಿಮ್ಮ ಗ್ರಿಪ್ನ ನೋಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕಾಗತ್ತೆ. ನೋಡಿ ಇವಾಗ ಆಯಿತು. ಅದಕ್ಕಾಗಿ ನಾನು ಮತ್ತು ಈ ಪಿನ್ ಏನಿರತ್ತೆ ಅದನ್ನು ಇದರೊಳಗೆ ನಿಧಾನಕ್ಕೆ ಹೀಗೆ ಇನ್ಸರ್ಟ್ ಮಾಡ್ತಾ ಇದ್ದೀನಿ. ಹೀಗೆ ಇನ್ಸರ್ಟ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮೆಹಂದಿ ಒಳಗಡೆ ಉಳಿದಿರತ್ತಲ್ಲ ಅದು ಗಟ್ಟಿಯಾಗೋಲ್ಲ, ಹಾಗೇ ಇರುತ್ತೆ. ಇಲ್ಲಾಂದರೆ ಗಟ್ಟಿಯಾಗಿಬಿಟ್ಟು ಒಣಗೋಗೋ ಚಾನ್ಸು ಜಾಸ್ತಿ ಇರುತ್ತೆ. ಈ ಪಿ ಈ ಪಿನ್ನ ತೆಗೆದುಬಿಟ್ರೆ ನಮಗೆ ನೆಕ್ಸ್ಟ್ ಮೆಹಂದಿ ಯೂಸಿಗೆ ಬರೋಲ್ಲ. ಹಾಗಾಗಿ ಈ ಪಿನ್ನನ್ನು ನಾವು ಸೇಫಾಗಿ ಇಟ್ಕೊಂಡು ಮತ್ತೆ ಹಾಕಿ ಇಡಬೇಕಾಗತ್ತೆ ಮೆಹಂದಿ ಕೋನ್ಗೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಮೆಹಂದಿ ಕೋನ್ನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.